ಹಾಯ್ ಎಲ್ಲರಿಗೂ. ಕಥೆಯ ಶೀರ್ಷಿಕೆ ತಾ ನೈದ ಬಲೆಯೊಳಗೆ. ಅಂದು ಕಾವೇರಿಗೆ ಪಾಪ ಮೂಡ್ ಸರಿ ಇರಲಿಲ್ಲವೆಂದು ತೋರುತ್ತದೆ. ಆ ಮನೆಯಲ್ಲಿ ಇದ್ದುದು ನಾಲ್ಕೇ ಜನರು. ಕಾವೇರಿಯ ಅತ್ತೆ, ಅವಳ ಅತ್ತಿಗೆ ಅಂಬುಜ, ಕಾವೇರಿ ಮತ್ತವಳ ಮಗಳು ರಶ್ಮಿ. ಯಾವಾಗ್ಲೂ ಬೆಳಗ್ಗೆದ್ದು ಕಾವೇರಿ ನಾಲ್ಕು ಜನರಿಗೆಂದು ಮಾಡುತ್ತಿದ್ದ ಕಾಫಿ ಅಂದು ಇನ್ನೂ ಎರಡು ಲೋಟ ಜಾಸ್ತಿ ಆಗಿತ್ತು. ಅಳುಕುತ್ತಲೇ, ಇವತ್ತು ಯಾಕೋ ಕಾಫಿ ಮಾಡಿದ್ದು ಜಾಸ್ತಿ ಆಯ್ತು, ನಿಮ್ಮ ಲೋಟಕ್ಕಿನ್ನೊಂದು ಸ್ವಲ್ಪ ಆಕ್ಲಾ ಅಂಬಕ್ಕ ಎಂದಿದ್ದಳು ಮೆಲ್ಲಗೆ. ಯಾಕೆ ನೀನು ಆಗಿನ ಕಾಲ ನೆನಪು ಮಾಡಿಕೊಂಡೆ ಏನು? ನಿನ್ನ ಗಂಡ ಪದ್ಮಜ ಎಲ್ಲ ಬಂದು ಇದ್ದಾಗಿನ ದಿನಗಳು. ಹ್ಞೂ ಹಾಕು ಸ್ವಲ್ಪ, ನೀನು ಇನ್ನು ಸ್ವಲ್ಪ ಹಾಕು, ಆ ರಶ್ಮಿಗೂ ಹಾಕಿ ಮುಗಿಸು. ಅಮ್ಮನಿಗೇನು ಮತ್ತೆ ಕಾಫಿ ಕೊಡಬೇಡ, ಉಷ್ಣವಾದೀತು, ಮೊದಲೇ ಅವಳಿಗೆ ವಯಸ್ಸಾಗಿದೆ ಎಂದಿದ್ದಳು ಅಂಬುಜ. ನಂತರ ಬೆಳಗಿನ ತಿಂಡಿಗೆ ಕೆಲಸಕ್ಕೆ ಹೊರಗೆ ಹೋಗುವ ಮಗಳು ಮತ್ತು ಅತ್ತಿಗೆ ಅಂಬುಜಳಿಗೆಂದು ಚಿತ್ರಾನ್ನ ಮಾಡಿದರೆ ಅದಕ್ಕೆ ಕಾವೇರಿ ಉಪ್ಪು ಹಾಕುವುದನ್ನೇ ಮರೆತಿದ್ದು ರಶ್ಮಿ ತಿಂಡಿ ತಿನ್ನುವಾಗಲೇ ಅದು ಗೊತ್ತಾದದ್ದು. ಮತ್ತೆ ಮೇಲಿನಿಂದ ಉಪ್ಪನ ಪುಡಿ ಬೆರೆಸಿ ಅದನ್ನ ರಿಪೇರಿ ಮಾಡಿ ಬೆಳಿಗ್ಗೆ ಎಂಟು ಗಂಟೆಗೆ ರಶ್ಮಿಗೆ ಕಳಿಸಿ ಕೊಟ್ಟಿದ್ದಳು. ರಶ್ಮಿ ಕೆಲಸಕ್ಕೆಂದು ಹೊರಗೆ ಹೋಗುವುದನ್ನೇ ಕಾಯುತ್ತಿದ್ದವಳಂತೆ ಕಾವೇರಿ, ಅಂಬಕ್ಕ ಚೂರು ಏನೋ ಹೇಳೋದಿತ್ತು ಎಂದಳು ಮೆಲ್ಲಗೆ ಅನುಮಾನಿಸುತ್ತಾ. ಬಂದೇ ಇರು, ಸ್ನಾನಕ್ಕೆ ತೋಡಿಟ್ಟ ನೀರು ತಣ್ಣಗಾಗುತ್ತೆ, ಸ್ನಾನ ಮಾಡಿ ಬರ್ತೀನಿ ಎಂದು ಬಚ್ಚಲಿಗೆ ನಡೆದಳು ಅಂಬುಜ. ಅಂಬುಜ ಸ್ನಾನ ಮುಗಿಸಿ ಹೊರಗೆ ಬರುವುದನ್ನೇ ಕಾಯುತ್ತಿದ್ದ ಕಾವೇರಿಗೆ ಅಂಬುಜಳನ್ನ ನೋಡಿದಾಕ್ಷಣ ದುಃಖ ಒತ್ತರಿಸಿ ಬಂದಂತಾಗಿ ಜೋರಾಗಿ ಮುಸುಮುಸು ಅಳಲಾರಂಭಿಸಿದಳು. ಒಮ್ಮೆಲೆ ಅವಳು ಹಾಗೆ ಅಳುವುದನ್ನ ಕಂಡು ಅಂಬುಜಳಿಗೂ ಏನೂ ಅರ್ಥವಾಗಲಿಲ್ಲ. ಯಾಕೆ ಅಳ್ತಿದ್ದಿ ಕಾವೇರಿ, ಏನಾಯ್ತಮ್ಮ, ಅಮ್ಮ ಏನಾದ್ರೂ ಅಂದಳ? ವಯಸ್ಸಾಗಿದೆ ಮುದುಕಿ, ಅವಳೇನಂದರು ತಲೆಗೆ ಹಚ್ಕೋಬೇಡ ಎಂದು ಭುಜ ಸವರುತ್ತಾ ಅಂಬುಜ ಹೇಳಿದರೆ ಕಾವೇರಿ ಬಿಕ್ಕಳಿಸುತ್ತಾ ಮೌನವಾಗಿ ಅಡ್ಡಡ್ಡ ತಲೆಯಾಡಿಸುತ್ತಿದ್ದಳು, ಹಾಗೇನಿಲ್ಲ ಎನ್ನುವಂತೆ. ಮತ್ತೆ ನಾನು ಏನು ಅನ್ನಲಿಲ್ವಲ್ಲ, ನೀನು ಬೆಳಗ್ಗೆ ಕಾಫಿನು ಹೆಚ್ಚು ಮಾಡಿದ್ದಿ, ತಿಂಡಿಗೆ ನೋಡಿದ್ರೆ ಉಪ್ಪೇ ಹಾಕಿರ್ಲಿಲ್ಲ ಅಂದಳು ರಶ್ಮಿ. ಏನಾಗಿದೆ ನಿನಗೆ, ಹುಷಾರಿಲ್ವಾ? ಹಾಗಿದ್ರೆ ಡಾಕ್ಟರ್ ಕಡೆಗಾದ್ರೂ ಹೋಗಿ ಬಾ ಎಂದಳು ಅಂಬುಜ ನಾದಿನಿಯೆಡೆಗೆ ಕಕ್ಕುಲಾತಿಯಿಂದ. ತಮ್ಮನನ್ನ ಕಳೆದುಕೊಂಡ ಅಂಬುಜಳಿಗೂ ಅವನ ಹೆಂಡತಿ ಕಾವೇರಿ, ಮಗಳು ರಶ್ಮಿ ಮೇಲೆ ಪ್ರೀತಿ ಕಾಳಜಿಯೇ. ಇದೀಗ ಕಾವೇರಿಗೆ ಒತ್ತರಿಸಿ ಬಂದ ಅಳು ಸ್ವಲ್ಪ ಕಡಿಮೆಯಾಗಿತ್ತೇನು. ಇನ್ನು ಅಂಬುಜ ಡ್ಯೂಟಿಗೆ ಹೋಗಲು ತಡವಾದೀತು ಎಂದುಕೊಂಡು ಕಣ್ಣೊರೆಸಿಕೊಳ್ಳುತ್ತಾ ಹೋಗಿ ಪ್ಲೇಟ್ಗೆ ಚಿತ್ರಾನ್ನ ಬಡಿಸಿ ತಂದು ಅಂಬುಜಳ ಕೈಗಿತ್ತಳು. ಅತ್ತಿಗೆಗೆ ಮಧ್ಯಾಹ್ನದ ಬುತ್ತಿ ಡಬ್ಬಿಯನ್ನ ಪ್ಲಾಸ್ಟಿಕ್ ಕವರಿನೊಳಗಿಟ್ಟು ತಂದು ಟಿಫೈ ಮೇಲಿಡುವಾಗ ಬಳಿಯಲ್ಲೇ ತಿಂಡಿ ತಿನ್ನುತ್ತಾ ಕುಳಿತ ಅಂಬುಜ, ನೀನು ಯಾಕೆ ಹಾಗೆ ಅತ್ತಿದ್ದು, ಏನಾಯ್ತು ಕಾವೇರಿ ಎಂದು ಪುನಃ ಕೇಳಿದಳು. ಅಕ್ಕ, ನಮ್ ರಶ್ಮಿ ರಶ್ಮಿ ಬಸುರಿಯಂತೆ ಎಂದಳು ಕಾವೇರಿ ನೋವು ತುಂಬಿದ ಮೇಲುದನಿಯಲ್ಲಿ. ಆ ಎಂದಷ್ಟೇ ಉದ್ಗಾರ ತೆಗೆದ ಅಂಬುಜಾಳ ಧ್ವನಿಯಲ್ಲಿ ಅದಾವ ಭಾವವಿತ್ತು.
ಅಂಬುಜಾಳ ತಮ್ಮ ಕೃಷ್ಣಮೂರ್ತಿಯ ಏಕೈಕ ಸಂತಾನವಾದ ಈ ರಶ್ಮಿ ಮೊದಲಿನಿಂದಲೂ ತೆಳ್ಳಗೆ ಬೆಳ್ಳಗೆ ಚುರುಕಾದ ಸುಂದರ ಹುಡುಗಿಯಾದರೂ ಅದೇಕೋ ವಿದ್ಯೆ ಕಲಿಯುವುದರಲ್ಲಿ ಸ್ವಲ್ಪ ಹಿಂದೆಯೇ ಉಳಿದಿದ್ದಳು. ಚಿಕ್ಕಂದಿನಿಂದಲೂ ಶಾಲೆಗೆ ಹೋಗುವ ಹೊತ್ತಷ್ಟು ಬಿಟ್ಟರೆ ಮನೆಯಲ್ಲಿರುವಾಗಲೆಲ್ಲ ಸದಾ ಟಿವಿಯ ಮುಂದೆ ರಿಮೋಟ್ ಹಿಡಿದು ಕೂರುತ್ತಿದ್ದ ಹುಡುಗಿಗೆ ಸಹಜವಾಗಿ ವಿದ್ಯೆಯಲ್ಲಿ ಆಸಕ್ತಿ ಕಡಿಮೆಯಾಗುತ್ತಿದೆ ಎಂಬುದು ಅಂಬುಜಾಳ ಗಮನಕ್ಕೂ ಬಂದಿತ್ತು. ಒಂದೆರಡು ಬಾರಿ ಅವಳಮ್ಮ ಕಾವೇರಿ ಬಳಿ ರಶ್ಮಿಗೆ ಟಿವಿ ಗೀಳು ಕಡಿಮೆ ಮಾಡಿಸು ಎಂದು ಹೇಳಿದಾಗ ಬಾಯಿ ಮಾತಿಗೆ ಅಂಬುಜಾಳ ಎದುರಲ್ಲಿ ಕಾವೇರಿ ರಶ್ಮಿಗೆ ಗದರುತ್ತಿದ್ದಳೇ ವಿನಃ ಬಾಕಿಯಂತೆ ಮಗಳೊಂದಿಗೆ ಕಾವೇರಿಯು ಕುಳಿತು ಮೂರು ಹೊತ್ತು ಟಿವಿ ನೋಡುವುದನ್ನ ಅಂಬುಜ ಕೂಡ ಗಮನಿಸಿದ್ದಳು. ಅಂಬುಜ ತನ್ನ ಡ್ಯೂಟಿ ಮುಗಿಸಿ ಮನೆಯತ್ತ ಬರುತ್ತಿರುವುದು ರಸ್ತೆಯ ತುದಿಯಿಂದಲೇ ಕಂಡಾಗ ತಕ್ಷಣ ಟಿವಿ ಆರಿಸುತ್ತಿದ್ದರು. ಒಂದೆರಡು ಬಾರಿ ಹೀಗೆ ಮಾಡಿದ್ದನ್ನ ಗಮನಿಸಿದ್ದ ಅಂಬುಜ ಕಾವೇರಿಗೆ ದಬಾಯಿಸಿದ್ದಳು ಕೂಡ. ಆ ಮನೆಯಲ್ಲಿ ದುಡಿದು ತಂದು ಹಾಕುವ ಏಕೈಕ ವ್ಯಕ್ತಿಯಾಗಿದ್ದ ಅಂಬುಜಾಗೆ ಯಾರೂ ಎದುರು ಮಾತನಾಡದಿದ್ದರೂ ಕಾವೇರಿ ಮತ್ತವಳ ಮಗಳು ಈ ಬಗ್ಗೆ ಮನದೊಳಗೆ ಅಸಮಾಧಾನವೆನಿಸಿದಾಗ ಏನು ಮಾತನಾಡದೆ ಮೌನವಾಗಿ ಇದ್ದು ಬಿಡುತ್ತಿದ್ದರು. ಕಾವೇರಿಯು ಗಂಡನ ಆಸರೆ ಇಲ್ಲದವಳು, ಮಗಳಿಗೆ ಹದಿಹರೆಯದ ಪ್ರಾರಂಭದ ಸ್ಥಿತಿ. ಸುಮ್ಮನೆ ತಾನು ಕಟುವಾಗಿ ಮಾತನಾಡಿ ಮನೆಯೊಳಗಿರುವ ಆ ನೆಮ್ಮದಿಯ ವಾತಾವರಣವನ್ನ ಹಾಳು ಮಾಡುವುದು ಬೇಡವೆಂದುಕೊಂಡು ಟಿವಿ ನೋಡುವ ಕುರಿತು ತಾಯಿ ಮಗಳಿಗೆ ಆಕ್ಷೇಪಿಸುವುದನ್ನೇ ಬಿಟ್ಟು ಬಿಟ್ಟಿದ್ದಳು ಅಂಬುಜ. ಕಡೆಗೆ ಯಾವಾಗ ರಶ್ಮಿಗೆ ಎಸ್ ಎಲ್ ಸಿ ಪಾಸು ಮಾಡಲು ಮೂರು ವರ್ಷ ಬೇಕಾಯಿತು, ಇನ್ನು ಇವಳಿಗೆ ವಿದ್ಯೆ ಕಲಿಯಲು ಕಾಲೇಜಿಗೆ ಕಳಿಸಿದರೆ ಉಪಯೋಗವಿಲ್ಲವೆಂದು ಅವಳು ಮನಗಂಡಿದ್ದಳು. ಆದರೂ ಈಗಿನ ಕಾಲಮಾನಕ್ಕೆ ತಕ್ಕಂತೆ ಹೆಣ್ಣು ಮಕ್ಕಳು ಮನೆಯೊಳಗೆ ಇರಲಾಗದು, ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತಾಗಬೇಕೆಂದು ಆಲೋಚಿಸಿ ರಶ್ಮಿಯನ್ನ ಕಂಪ್ಯೂಟರ್ ಕೋರ್ಸ್ ಕಲಿಯಲು ಕಳಿಸಿದ್ದಳು. ಈ ಮಧ್ಯೆ ಅಂಬುಜಾಳಿಗೂ ಆಫೀಸಿನಲ್ಲಿ ಒಂದು ಪ್ರಮೋಷನ್ ಬಂದು ಸೆಕ್ಷನ್ ಮ್ಯಾನೇಜರ್ ಹುದ್ದೆಗೇರಿದ್ದರಿಂದ ಆಫೀಸ್ ಜವಾಬ್ದಾರಿ ಜಾಸ್ತಿಯಾಗಿ ಮನೆಗೆ ಬರುವುದು ಒಮ್ಮೊಮ್ಮೆ ತಡವಾಗುತ್ತಿತ್ತು. ಇದನ್ನ ಮನಗಂಡ ಅಂಬುಜಾಳ ತಮ್ಮನ ವಿಧವೆ ಪತ್ನಿಯಾದ ಈ ಕಾವೇರಿಯೇ ಕ್ರಮೇಣ ಆ ಮನೆಯ ವಾಳ್ತೆಯನ್ನ ನಿಭಾಯಿಸುತ್ತಿದ್ದಳು. ಆ ಮನೆಯಲ್ಲಿ ತನ್ನ ಆಫೀಸ್ ಕೆಲಸದ ದುಡಿಮೆಯಲ್ಲಿ ಹೊರಹೋಗುವ ಅಂಬುಜ ಎಪ್ಪತ್ತರ ಪ್ರಾಯದ ವಯೋವೃದ್ಧೆ ಅವಳ ತಾಯಿ ಇರುವಾಗ ಮನೆಯ ಒಳಗೂ ಹೊರಗೂ ಎಲ್ಲವನ್ನ ನಿಭಾವನೆ ಮಾಡುವ ಅನಿವಾರ್ಯತೆಗೆ ಸಿಲುಕಿದ್ದ ಕಾವೇರಿ. ಎಲ್ಲರೂ ಇದ್ದರೂ ಏರು ಪ್ರಾಯದ ಈ ರಶ್ಮಿ ಎಡವಿದ್ದಾದರೂ ಹೇಗೆ, ಯಾಕೆ ಹೀಗೆ ಮಾಡಿಕೊಂಡಳು? ರಶ್ಮಿ ಗರ್ಭಿಣಿಯೆಂದು ಅಂದು ಕಾವೇರಿ ಅಳುತ್ತಾ ಹೇಳಿದಾಗ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಮುಂದೇನು ಎಂಬುದೇ ದಾರಿ ತೋರದಂತಾಗಿತ್ತು ಅಂಬುಜಳಿಗೆ. ಡ್ಯೂಟಿಗೆ ಹೋಗುವುದನ್ನ ಮರೆತು ಬಿಟ್ಟಿದ್ದ ಅಂಬುಜ ಸ್ವಲ್ಪ ಹೊತ್ತಿನ ನಂತರ ಸವರಿಸಿಕೊಂಡವಳು, ಯಾರಂತೆ ಅವನು, ಅವಳು ಯಾರಿಗಾದ್ರೂ ಲವ್ ಮಾಡ್ತಿದ್ಲಾ ಎಂದು ಕೇಳಿದ್ದಳು.
ನಂಗೇನು ಗೊತ್ತಿಲ್ಲಕ್ಕ, ನಾನು ಕೇಳಿದರೆ ಏನೂ ಹೇಳುತ್ತಿಲ್ಲ, ಸುಮ್ಮನೆ ದುರುಗುಟ್ಟಿ ನನ್ನ ಕಡೆ ನೋಡ್ತಾಳೆ ಎಂದಿದ್ದಳು ಕಾವೇರಿ ಅಸಹಾಯಕಳಂತೆ. ಮತ್ತೆ ನಿನ್ಗೆ ಯಾರು ಹೇಳಿದರು? ಈ ತಿಂಗಳು ಅವಳು ನೀರೇ ಹಾಕೊಂಡಿಲ್ಲಂತ ಗೊತ್ತಾಗಿ ಮೊನ್ನೆ ನಾನು ಕೇಳಿದಾಗ ಅತ್ತಳು. ನನಗೂ ಸಿಟ್ಟು ಬಂತು. ಅವಳಿಗೆ ನಾನು ಸ್ವಲ್ಪ ಜೋರು ಮಾಡಿದ್ದಕ್ಕೆ ತಿರುಗಿ ಅವಳು ನನಗೆ ದಬಾಯಿಸಿದಳು. ಅವಳು ಡ್ಯೂಟಿಗೆ ಹೋಗೋಕೆ ಹೊರಟಿದ್ದಳು. ನಾನು ಸುಮ್ಮನಾದೆ ಎಂದಳು ಕಾವೇರಿ. ಹುಪ್, ಈಗ ನಾನು ಆಫೀಸ್ಗೆ ಹೋಗ್ಬೇಕು, ಸಂಜೆ ಬಂದ ಮೇಲೆ ಕೇಳೋಣ ತಾಳು ಎನ್ನುತ್ತಾ ಅಂಬುಜ ಚಪ್ಪಳಿ ಮೆಟ್ಟಿ ಹೊರಟಳು. ಸಂಜೆ ಆಫೀಸ್ ಕೆಲಸ ಬೇಗ ಮುಗಿಸಿ ಮನೆಗೆ ಬಂದವಳೆ ಕೇಳಿದ್ದಳು, ರಶ್ಮಿ ಬಂದಳ? ಇನ್ನೂ ಇಲ್ಲಕ್ಕ. ದಿನಾನು ಎಷ್ಟೊತ್ತಿಗೆ ಬರೋದು ಅವಳು? ಏಳು ಏಳುವರೆಗೆ. ಹೊರಗೆ ಯಾರ ಜೊತೆಯಲ್ಲಾದ್ರೂ ಓಡ್ತಾ ಓಡಾಡ್ತಿದ್ದಾಳ? ಅವಳು ಯಾರಿಗಾದ್ರೂ ಲವ್ ಮಾಡಿದಳಂತ ನಿನ್ಗೇನಾದ್ರೂ ಗೊತ್ತಾ? ಕಾವೇರಿ ಮುಸುಮುಸು ಅಳುತ್ತಾ ಏನೂ ಗೊತ್ತಿಲ್ಲಕ್ಕ ನನಗೆ ಎಂದಿದ್ದಳು. ಹಾಗಾದ್ರೆ ಹೇಗೆ? ನೀನವಳಿಗೆ ಎತ್ತ ತಾಯಿ, ಅವಳೆಲ್ಲಿಗೆ ಹೋಗ್ತಾಳೆ, ಯಾರ ಜೊತೆಗೆ ಹೋಗ್ತಾಳೆ ಎಲ್ಲ ಗೊತ್ತು ಮಾಡ್ಕೋಬೇಕು ತಾನೆ. ವಯಸ್ಸಿಗೆ ಬಂದಿರೋ ಮಗಳ ಬಗ್ಗೆ ನಿನಗೆ ಸ್ವಲ್ಪ ಲಕ್ಷ್ಯ ಬೇಕೋ ಬೇಡ್ವೋ? ಅಂಬುಜ ದನಿ ಏರಿಸಿದ್ದಳು. ಯಾರು ನನ್ನ ಹತ್ರ ಸರಿಯಾಗಿ ಮಾತಾಡಲ್ಲ, ನೀವು ಅಷ್ಟೇ, ಅವಳು ಅಷ್ಟೇ. ನಾನೊಬ್ಬಳು ದಡ್ಡಿ ಪೆದ್ದಿ ಇಲ್ಲಿ. ನಾನು ಏನು ಮಾತಾಡಿದ್ರು ಸಿಟ್ಟು ಸಿಟ್ಟೆ ಮಾಡಿದ್ರೆ ಏನಂತ ಮಾತಾಡ್ಲಿ? ಅಳುತ್ತಲೇ ಅಳವತ್ತುಕೊಂಡಿದ್ದಳು ಕಾವೇರಿ. ಅದೇ ಹೊತ್ತಿಗೆ ರಶ್ಮಿಯು ಮನೆಗೆ ಬಂದುದರಿಂದ ಎಲ್ಲರೂ ಮೌನವಾದರು. ಕಾವೇರಿಯು ಒಳ ಹೋಗಿ ಕಾಫಿ ತಯಾರಿಸಿ ಎಲ್ಲರಿಗೂ ತಂದಿತ್ತಿದ್ದಳು. ರಶ್ಮಿ ಮುಖ ತೊಳೆದು ಬಂದು ಕಾಫಿ ಕುಡಿಯುವವರೆಗೂ ಸುಮ್ಮನಿದ್ದ ಅಂಬುಜ, ರಶ್ಮಿ ಏನೇ ನಿನ್ನ ಕತೆ ಎಂದಿದ್ದಳು. ರಶ್ಮಿ ಒಮ್ಮೆ ಅವಳತ್ತ ನೋಡಿದವಳು ಏನು ಮಾತನಾಡದೆ ಎದ್ದು ಒಳಕೋಣೆಯತ್ತ ನಡೆದಳು. ಏ, ನಾನು ನಿನ್ನ ಹತ್ರನೇ ಮಾತಾಡ್ತಾ ಇರೋದು, ಕಿವಿ ಕೇಳುತ್ತೋ ಇಲ್ವೋ? ಯಾರೋ ಅವನು ನಿನ್ನ ಲವ್ವರ? ರಶ್ಮಿ ಕಣ್ತುಂಬಿಕೊಂಡು ಮೌನವಾಗಿ ಮೂಗಿರಿಸುತ್ತಿದ್ದಳು. ಯಾರು ಅಂತನಾದ್ರೂ ಹೇಳು, ನಾವು ಯಾರಾದ್ರೂ ಹೋಗಿ ಮಾತನಾಡಿಸಕ್ಕಾದ್ರೂ ಆಗುತ್ತೆ. ಯಾರನ್ನಮ್ಮ ನೀನು ಪ್ರೀತಿ ಮಾಡಿದ್ದು? ಕಡೆಗೆ ನಾನೇ ಹೋಗಿ ಅವನ ತಂದೆ ತಾಯಿ ಹತ್ರ ಮಾತಾಡ್ತೀನಿ. ಈಗ ಮಾತ್ರ ರಶ್ಮಿ ಜೋರಾಗಿ ಅಳತೊಡಗಿದ್ದಳು. ಕಡೆಗೆ ಬೇಸತ್ತ ಅಂಬುಜ, ಕಾವೇರಿ ಅವಳಿಗೆ ಕುಡಿಲಿಕ್ಕೆ ನೀರು ಕೊಡು, ಮತ್ತೆ ರಾತ್ರಿಗೆ ಏನು ಅಡಿಗೆ ಮಾಡುತ್ತಿ ನೋಡು ಹೋಗು ಎನ್ನುತ್ತಾ ತಾನು ತಾಯಿ ಮಲಗಿದ್ದ ಕೋಣೆಯತ್ತ ನಡೆದಳು. ರಾತ್ರಿ ಊಟ ಮುಗಿಸಿದ ನಂತರ ವೃದ್ಧ ತಾಯಿಯು ಮಲಗಿದ ಮೇಲೆ ಹೊರಬಂದ ಅಂಬುಜ ಪುನಃ ಮೇಲು ಧ್ವನಿಯಲ್ಲಿ, ನೋಡು ರಶ್ಮಿ, ನೀನು ಹೀಗೆ ಮೂಕಿಯಂತಿದ್ದರೆ ನಾವಾದ್ರೂ ಏನು ಮಾಡೋದು? ಅವನು ಯಾರು, ಎಲ್ಲಿದ್ದಾನೆ, ಏನು ಮಾಡ್ತಾನೆ ಅಂತ ಹೇಳಿದ್ರೆ ನಾನವರ ಮನೆಯಲ್ಲಿ ದೊಡ್ಡೋರ ಹತ್ತಿರ ಮಾತಾಡಿ ಹೇಗೋ ಕೈಕಾಲು ಬಿದ್ದಾದ್ರೂ ಅವನ ಜೊತೆಲೆ ನಿನಗೆ ಮದುವೆ ಮಾಡಿಸುತ್ತೇನೆ ಆಯ್ತಾ? ಅವನು ಯಾರು ಹೇಳಮ್ಮ ಎಂದಿದ್ದಳು. ರಶ್ಮಿ ಅಟದಿಂಬೆಂದಂತೆ ಮೌನ ಧರಿಸಿದಾಗ ಸ್ವಲ್ಪ ವ್ಯಾಘ್ರಳಾದ ಅಂಬುಜ ರಶ್ಮಿ ಭುಜ ಹಿಡಿದು ಜೋರಾಗಿ ಅಲ್ಲಾಡಿಸುತ್ತಾ, ಏ ನಿನಗೆ ಕೇಳ್ತಾ ಇರೋದು ನಾನು, ಅರ್ಥ ಆಗುತ್ತೋ ಇಲ್ವೋ? ಆ ಪಾಪಿ ಅಥವಾ ಯಾರು ಅಂತಲೇ ಗೊತ್ತಿಲ್ಲದೆ ಹೊಟ್ಟೆ ತುಂಬಿಸಿಕೊಂಡು ಬಂದೆಯಾ?
ದನಿ ಏರಿಸಿ ಅಂಬುಜ ಕೇಳಲು ಉಚ್ಚಿಯಂತೆ ಕೆರಳಿದ ರಶ್ಮಿ ಅಂಬುಜ ಹಿರಿಯಳೆಂಬುದನ್ನ ಮರೆತು ಅಂಬುಜಾಳ ಕುತ್ತಿಗೆಯನ್ನ ಇಸುಕಲೆಂಬಂತೆ ಕೈ ಹಾಕಿದ್ದಳು. ರಶ್ಮಿಯ ಉದ್ರಿಕ್ತ ಕಣ್ಣುಗಳು ಕೆಂಡ ಕಾರುವಂತಿದ್ದವು. ಹೀಗಾಗಬಹುದೆಂದು ಸ್ವಲ್ಪವೂ ನಿರೀಕ್ಷಿಸದಿದ್ದ ಅಂಬುಜಾಳಿಗೆ ಒಮ್ಮೆಲೆ ಉಸಿರು ಸಿಕ್ಕಿಕೊಂಡಂತೆನಿಸಿ ಕಣ್ಣು ಬೆಳ್ಳಗೆ ಮಾಡಿದ್ದಳು. ಬಳಿಯಲ್ಲೇ ನಿಂತಿದ್ದ ಕಾವೇರಿಯು ಗಾಬರಿಯಿಂದ, ಏ ತೆಗಿಯೇ ಕೈ, ಅವರನ್ನೇನು ಕೊಂದು ಹಾಕ್ತೀಯಾ ಅಕ್ಕ, ಏನಾಯ್ತಕ್ಕ ಅಂಬಕ್ಕ ಎನ್ನುತ್ತಾ ಅಂಬುಜಳನ್ನ ಆಧರಿಸಿ ಅಲ್ಲೇ ಸೋಪದ ಮೇಲೆ ಒರಗಿಸಿ ಕೂರಿಸಿ ಒಳಗೋಡಿ ತಂಬಿಗೆಯಲ್ಲಿ ನೀರು ತಂದು ಮುಖಕ್ಕೆ ಚಿಮುಕಿಸಲು ಮೆಲ್ಲಗೆ ಅಂಬುಜ ಕಣ್ಣು ತೆರೆದಳು. ಅದೇ ಹೊತ್ತಿಗೆ ಒಳಗೆ ಮಲಗಿದ್ದ ಅಂಬುಜಳ ತಾಯಿಯು ಗೋಡೆ ಹಿಡಿದು ಮೆಲ್ಲಗೆ ಹೊರಬಂದು, ಏನು ಏನಾಯ್ತು ಎಂದರು. ಅಷ್ಟರಲ್ಲಾಗಲೇ ಸುಧಾರಿಸಿಕೊಂಡು ಮೇಲೇದಿದ್ದ ಅಂಬುಜ ಇನ್ನು ಈ ಹಣ್ಣು ಹಣ್ಣು ಮುದುಕಿ ತನ್ನಮ್ಮ ಗಾಬರಿಯಾದಳು ಎಂದೆನಿಸಿ ತನ್ನ ನೈಟಿ ಕೊಡವಿ ಸರಿ ಮಾಡಿಕೊಳ್ಳುತ್ತಾ, ಏನಿಲ್ಲಮ್ಮ, ನೀನು ಊಟ ಮಾಡಿ ಮಲಗಿಕೊಂಡವಳು ಯಾಕೆ ಎದ್ದು ಬಂದೆ ಎಂದು ತಾಯಿಗೆ ಪ್ರಶ್ನಿಸುತ್ತಿರಲು ಉಳಿದಿಬ್ಬರು ಮೌನವಾಗಿ ಒಳ ನಡೆದಿದ್ದರು. ಏನೋ ಜೋರು ಧ್ವನಿ ಬಂದ ಹಾಗಾಯ್ತು, ಅದಕ್ಕೆ ಬಂದೆ ಎಂದರು ಅಂಬುಜಳ ತಾಯಿ. ಅದು ಟಿವಿ ಹಚ್ಚಿತ್ತಮ್ಮ, ಅದರದ್ದು ಶಬ್ದ, ಬಾ ಮಲ್ಕೊಳ್ಳೋಣ ಎಂದು ಹೇಳುತ್ತಾ ತಾಯಿಯ ತೋಳು ಹಿಡಿದುಕೊಂಡು ಅಂಬುಜ ಒಳಗೆ ಕೋಣೆಯತ್ತ ನಡೆದಳು. ಅವರಿಬ್ಬರು ಒಳಗೆ ಹೋದದ್ದು ಖಾತ್ರಿಯಾಗಿ ಕಾವೇರಿ ಹೊರಬಂದು ತಲೆ ಬಾಗಿಲು ಭದ್ರವಾಗಿ ಮುಚ್ಚಿರುವುದು ಮನವರಿಕೆ ಮಾಡಿಕೊಂಡು ದೀಪವಾರಿಸಿ ಹೋಗಿ ಮಲಗಿದ್ದನ್ನ ಅಂಬುಜ ಒಳಗೆ ಮಲಗಿದ್ದಲ್ಲಿಂದಲೇ ಗಮನಿಸಿದಳು. ಮಂಚದ ಮೇಲೆ ಮಲಗಿದ್ದರೂ ಅಂಬುಜಾಳ ಬಳಿಯಿಂದ ನಿದ್ರೆಗಾವುದ ದೂರ ಹಾರಿ ಹೋಗಿತ್ತು. ಎಂತ ಮೂರ್ಖ ಕೆಲಸ ಮಾಡುತ್ತಾಳ ಈ ಹುಡುಗಿ ಎಂಬ ಚಿಂತೆಯಲ್ಲಿ ಅಂಬುಜಾಳ ಮನಸ್ಸು ಮೌನವಾಗಿ ರೋಧಿಸುತ್ತಿತ್ತು. ಅವಳಾದ್ರೂ ಮನೆಯ ನಡುಗಂಬದಂತೆ ಮನೆತನದ ಜವಾಬ್ದಾರಿಗಳನ್ನ ಎಷ್ಟು ಹೊರಲು ಸಾಧ್ಯವಿತ್ತು? ತನಗೆ ಇನ್ನು ಇಪ್ಪತ್ತು ತುಂಬುವ ಮೊದಲೇ ಅಂಬುಜ ಕೆಲಸಕ್ಕೆ ಸೇರಿದ ಆ ಸಂದರ್ಭ ಅವಳ ಕಣ್ಣ ಮುಂದೆ ಹಾದು ಹೋಯಿತು. ಅಂಬುಜಾಳ ಪಾಳಿಗೆ ಅವು ಸವಿನೆನಪಾಗಿ ಉಳಿದ ಸುವರ್ಣ ಯುಗದ ದಿನಗಳಿದ್ದಂತೆ. ಹಿರಿಯ ಮಗಳು ಜಾನೆ ಲಕ್ಷಣವಂತೆ ಎಂದು ಅವಳಪ್ಪನಿಗೆ ಉಳಿದ ಮೂರು ಮಕ್ಕಳಿಗಿಂತ ಅಂಬುಜಾಳ ಮೇಲೆ ತುಸು ಹೆಚ್ಚೇ ಪ್ರೀತಿ ಇತ್ತು. ಪಾಪ ಬೀರುವಾದ ಅವಳ ತಾಯಿಗಾದ್ರೂ ಹಿರಿ ಮಗಳು ಗುಣವಂತೆ, ಉಳಿದಿಬ್ಬರು ತಂಗಿಯರು ಮತ್ತು ಒಬ್ಬನೇ ಕುಲಪುತ್ರ ತಮ್ಮನಿಗೆ ಇವಳು ತನ್ನಂತೆಯೇ ತಾಯಿಯ ಪ್ರೀತಿ ಮಮತೆ ತೋರುವಳೆಂಬ ಮಮಕಾರ, ಮೆಚ್ಚುಗೆ, ಅಭಿಮಾನ ಎಲ್ಲವೂ ತುಂಬಿತ್ತು. ಅವಳ ಅಪ್ಪನ ಸರ್ಕಾರಿ ನೌಕರಿಯ ಸಣ್ಣ ವರಮಾನದಲ್ಲಿ ಸರಳವಾಗಿ ಜೀವನ ನಡೆಸುತ್ತಾ ಮನೆ ಮಂದಿಯಲ್ಲೆಲ್ಲರೂ ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿ ಮಮತೆಯಿಂದ ಎಲ್ಲರ ಒಳಿತು ಏಳಿಗೆಯನ್ನೇ ಬಯಸುತ್ತಿದ್ದ ಕುಟುಂಬವಾಗಿತ್ತು ಅವರದ್ದು. ಆ ಮನೆಗೆ ದೊಡ್ಡ ಮಗಳಾಗಿದ್ದ ಅಂಬುಜಾ ಬಿಎ ಎರಡನೇ ವರ್ಷ ಓದುತ್ತಿದ್ದಾಗ ತೀರಾ ಅನಿರೀಕ್ಷಿತವಾಗಿ ಅಪಘಾತವೊಂದರಲ್ಲಿ ಅವಳ ತಂದೆ ತೀರಿಕೊಂಡದ್ದು ಇಡೀ ಕುಟುಂಬಕ್ಕೆ ಬರಸಿಡಿಲು ಬಂದಂತಾಗಿತ್ತು. ಹೊರಗಿನ ಪ್ರಪಂಚದ ಅರಿವೇ ಇಲ್ಲದ ತಾಯಿ ಮಕ್ಕಳಿಗೆ ಮುಂದೇನು ಎಂಬುದೇ ತೋಚದೆ ಬವಣೆಯ ಸುಳಿಯಲ್ಲಿ ಇಡೀ ಕುಟುಂಬ ಸಿಕ್ಕಿ ತೊಳಲಾಡುತ್ತಿದ್ದಾಗ ಅವರ ಕುಟುಂಬಕ್ಕೆ ಅಂಬುಜಾಳ ತಂದೆಯ ಸಹ ಉದ್ಯೋಗಿಗಳೇ ಮಾರ್ಗದರ್ಶನ ನೀಡಿ ಅವಳಪ್ಪ ಕೆಲಸ ಮಾಡುತ್ತಿದ್ದ ಇಲಾಖೆಯಲ್ಲಿ ಅನುಕಂಪದ ಆಧಾರದ ಮೇಲೆ ಅಂಬುಜಾಳಿಗೆ ಆ ಕೆಲಸ ಸಿಗುವಂತೆ ಮಾಡಿ ಉಪಕರಿಸಿದ್ದರು.
ಅಂದಿನಿಂದ ತಾನು ಹುಟ್ಟಿದ ಮನೆಯ ಸಂಸಾರದ ನೊಗ ಹೊತ್ತಿರುವ ಅಂಬುಜಾಳಿಗೆ ಇನ್ನುವರೆಗೂ ಅದನ್ನ ಕೆಳಗಿಳಿಸಿ ವಿಶ್ರಮಿಸಲಾಗಲಿಲ್ಲ. ಅಂಬುಜ ಕೆಲಸಕ್ಕೆ ಸೇರಿದ ಹೊಸದರಲ್ಲಿ ಮಧ್ಯಮ ವರ್ಗದ ಕುಟುಂಬದ ಹೆಣ್ಣು ಮಕ್ಕಳು ದುಡಿಯಲು ಹೊರಗೆ ಹೋಗುತ್ತಿದ್ದದ್ದು ತುಂಬಾ ಕಡಿಮೆ. ಆಗೆಲ್ಲ ಸಾಧಾರಣವಾಗಿ ಹೆಣ್ಣು ಮಕ್ಕಳ ಓದು ಮುಗಿಯುವಾಗಲೇ ಎತ್ತವರು ಒಂದು ಸಂಬಂಧ ಹುಡುಕಿ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸುತ್ತಿದ್ದ ದಿನವದು. ಅಂಬುಜಾಳ ಹೊರಗೆಯ ಹುಡುಗಿಯರು ಒಬ್ಬೊಬ್ಬರಾಗಿ ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ಅವಳಿಗೂ ತನ್ನದೇ ಆದ ಒಂದು ಪ್ರೀತಿಯ ಪುಟ್ಟ ಸಂಸಾರವಿರಬೇಕೆಂದು ಸಹಜವಾಗಿಯೇ ಅವಳಿಗೂ ಆಸೆಯಾಗುತ್ತಿತ್ತು. ಆಗೆಲ್ಲ ಅಂಬುಜ ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದಳು. ಇನ್ನೇನು, ಪಂಕಜ ಮೊದಲ ವರ್ಷದ ಡಿಗ್ರಿಯಲ್ಲಿದ್ದಾಳೆ, ಅವಳದು ಇನ್ನೆರಡು ವರ್ಷಗಳ ಓದು ಮುಗಿದರೆ ಡಿಗ್ರಿ ಮುಗಿಯುತ್ತದೆ. ಆಮೇಲೆ ಅವಳು ಯಾವುದಾದರೊಂದು ಸಣ್ಣ ಕೆಲಸ ಹಿಡಿದರೆ ತನ್ನಮ್ಮ ತನಗೂ ಮದುವೆ ಮಾಡುವ ಧೈರ್ಯ ಮಾಡ್ಯಾರು. ತನಗೊಬ್ಬ ಒಳ್ಳೆ ಮನಸ್ಸಿನವನು ಗಂಡನಾಗಿ ಸಿಕ್ಕರೆ ತವರಿಗೆ ತನ್ನ ಸಂಬಳದಲ್ಲೂ ಸ್ವಲ್ಪ ಆರ್ಥಿಕವಾಗಿ ಸಹಾಯ ಮಾಡಬಹುದು ಎಂದು ಅಂಬುಜ ಕೂಡ ಕನಸು ಕಟ್ಟುತ್ತಿದ್ದಳು. ಆದರೆ ಅವಳ ತಂಗಿ ಪಂಕಜಳದು ಅತ್ತಿತ್ತ ತೊರೆದಾಡುವ ಚಂಚಲ ವಯಸ್ಸು ಮನಸ್ಸು. ಅವಳಿಗೆ ಕಾಲೇಜಿನ ಓದಿಗಿಂತ ಕಾದಂಬರಿಗಳ ಓದು ಹೆಚ್ಚು ರುಚಿಸುತ್ತಿತ್ತು. ಯಾವಾಗ್ಲೂ ಅಕ್ಕಪಕ್ಕದ ಪರಿಚಿತರ ಮನೆಯಿಂದ ವಾರಪತ್ರಿಕೆ, ಮಾಸಪತ್ರಿಕೆಗಳನ್ನ ಪಡೆದು ಓದುತ್ತಿದ್ದಳು. ಒಮ್ಮೆ ಪಂಕಜ ತನ್ನ ಪರೀಕ್ಷೆಯ ಸಮಯದಲ್ಲಿ ಕಾಲೇಜಿನ ನೋಟ್ಸ್ ಮಧ್ಯದಲ್ಲಿ ಕಾದಂಬರಿಯನ್ನಿಟ್ಟು ಓದುತ್ತಿದ್ದುದನ್ನ ನೋಡಿ ಅಂಬುಜ ಗದರಿಸಿದ್ದಳು ಕೂಡ. ಹೀಗೆ ಡಿಗ್ರಿ ಕೂಡ ಪೂರಾ ಮಾಡಲಾಗದ ತಂಗಿ ಪಂಕಜ ಒಂದು ದಿನ ಒಬ್ಬ ಹುಡುಗನ ಜೊತೆಗೆ ಪಾರ್ಕಿನಲ್ಲಿ ಮಾತನಾಡುತ್ತಾ ಕುಳಿತುತ್ತಿದ್ದನ್ನ ನೋಡಿದ್ದ ಅಂಬುಜಳ ಮನಸ್ಸಿಗೆ ತುಂಬಾ ಘಾಸಿಯಾಗಿತ್ತು. ತಂಗಿಯು ಈಗ ಬೆಳೆದ ಹುಡುಗಿ, ಅವನೆದುರು ಹೋಗಿ ಮಾತನಾಡಿ ತಂಗಿಗೆ ಅವಮಾನಿಸುವುದು ಬೇಡವೆಂದು ಆಗ ಸಂಯಮ ವಹಿಸಿ ಅಂಬುಜ ನೋಡಿಯೂ ನೋಡದವಳಂತೆ ಸೀದಾ ಮನೆಗೆ ಬಂದಿದ್ದಳು. ಅಂದು ಭಾನುವಾರ, ಅಂಬುಜಳಿಗೂ ಆಫೀಸ್ಗೆ ರಜೆ ಇತ್ತು. ಮಾರ್ನಿಂಗ್ ಶೋ ಸಿನಿಮಾಗೆ ಹೋಗಿ ಬರೋಣವೆಂದು ಪಂಕಜಳನ್ನ ಹೊರಡಿಸಿ ಕರೆದೊಯ್ದ ಅಂಬುಜ ರಸ್ತೆಯಲ್ಲಿ ತಂಗಿಯನ್ನ ಮಾತಿಗೆಳೆದಳು. ಮೊನ್ನೆ ಒಂದಿನ ನಿನ್ನ ಪಾರ್ಕಲ್ಲಿ ಯಾರೋ ಒಬ್ಬ ಹುಡುಗನ ಜೊತೆ ಮಾತಾಡ್ತಾ ಕೂತಿದ್ದು ನೋಡ್ದೆ. ಆ ಹುಡುಗ ಯಾರೇ? ನೇರವಾಗಿ ಬಂದ ಅಕ್ಕನ ಮಾತು ಪಂಕಜಳನ್ನ ತಬ್ಬಿಬ್ಬುಗೊಳಿಸಿತ್ತು. ಯಾಕೆ ಸುಮ್ನಿದ್ದೀಯಾ? ಯಾರವನು? ಅವನ್ ಜೊತೆ ಪಾರ್ಕಲ್ಲೇನು ಮಾತು? ಅವರು ಅವರು ಮುರಳೀಧರ ಅಂತ, ಆ ಲೈಬ್ರರಿಯಲ್ಲಿ ಲೈಬ್ರೇರಿಯನ್ ಆಗಿದ್ದಾರಕ್ಕ, ತುಂಬಾ ಒಳ್ಳೆಯವರು. ಒಳ್ಳೆಯವನನ್ನೇ ಹಾಗೆ ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾ? ಅಂಬುಜ ಪುನಃ ಕೇಳಲು, ಅಕ್ಕ ಮತ್ತೆ ಅವರು ಅವರು ನನ್ನ ತುಂಬಾ ಇಷ್ಟಪಡ್ತಿದ್ದಾರೆ ಅಕ್ಕ, ನನ್ನ ಮದುವೆ ಆಗ್ತೀನಿ ಅಂತಾನು ಅಂದಿದ್ದಾರೆ. ಅವರು ನಂಗೂ ಇಷ್ಟ, ಅವರು ನಮ್ಮ ಜನನೇ ಅಕ್ಕ, ಪಂಕಜ ತಡವರಿಸುತ್ತಾ ಹೇಳಿದ್ದಳು. ತಡೆತಡೆದು ಹೇಳಿದ ತಂಗಿಯ ಮಾತು ಕೇಳಿ ಅದನ್ನ ಪೂರ್ತಿಯಾಗಿ ಅರ್ಥ ಮಾಡಿಕೊಂಡಾಗ ಅಂಬುಜಳಿಗೆ ಕಣ್ಣು ಕತ್ತಲಿಟ್ಟಂತಾಗಿತ್ತು. ಏನೆಂದು ಉತ್ತರಿಸುವುದು ಅಂತಲೂ ತಿಳಿಯದೆ ನಿರುತ್ತಳಾದಳು. ಮನಸ್ಸಿನಲ್ಲೂ ಏನೋ ಒಂದು ಬಗೆಯ ಸಂಕಟ.
ಸ್ವಲ್ಪ ದಿನದಲ್ಲಿ ಈ ಪಂಕಜ ಓದು ಮುಗಿಸುತ್ತಾಳೆ. ನಂತರ ಅವಳಿಗೂ ಒಂದು ಕೆಲಸ ಅಂತ ಸಿಕ್ಕರೆ ತನ್ನ ವಯಸ್ಸು ಮೀರುವುದರೊಳಗೆ ತನಗೂ ಲಗ್ನವಾದೀತು. ಪ್ರತಿ ತಿಂಗಳು ತನ್ನ ಸಂಬಳದಲ್ಲೂ ತವರಿಗೆ ಒಂದಿಷ್ಟು ಹಣ ನೀಡಿ ಸಹಾಯ ಮಾಡಿದರೆ ಹೇಗೋ ಈ ಮನೆಯೂ ನಡೆದೀತು. ಮತ್ತೆ ಹೀಗೆ ನಾಲ್ಕಾರು ವರ್ಷ ಕಾಲ ಹಾಕಿದರೆ ನನ್ನ ತಮ್ಮ ಕೃಷ್ಣಮೂರ್ತಿಯು ಓದು ಮುಗಿಸಿ ಏನಾದ್ರೂ ಒಂದು ಕೆಲಸ ಹಿಡಿದರೆ ಹೀಗೆ ಇಡೀ ಸಂಸಾರದ ಮುನ್ನಡೆಯ ಬಗ್ಗೆ ಅಂಬುಜ ಕಟ್ಟಿದ್ದ ಕನಸು ಪಂಕಜಳ ಇಂದಿನ ಮಾತಿನಿಂದ ಮರಳಿನ ಮನೆಯಂತೆ ರುಂದ್ರೆದ್ದು ಕುಸಿದು ಬಿಟ್ಟಿತು. ಡಿಗ್ರಿ ಮಾಡುವುದಕ್ಕೂ ಮೊದಲಿನಿಂದ ನಾನು ಈ ಮನೆಗಾಗಿ ದುಡಿಯುತ್ತಿದ್ದೇನೆ. ನಾನು ಒಬ್ಬ ಮನುಷ್ಯಳು, ನನಗೂ ಒಂದು ಬದುಕು ಇದೆ, ನನಗೂ ನನ್ನವೇ ಆದ ಒಂದಷ್ಟು ಕಲ್ಪನೆಗಳು ಇವೆ, ಕನಸುಗಳಿವೆ ಅಂತ ಬೆನ್ನಿಗೆ ಬಿದ್ದ ಈ ತಂಗಿಗೆ ತಿಳಿಯಲೇ ಇಲ್ಲವೇ? ಇವಳ ಸ್ವಾರ್ಥವೇ ಇವಳಿಗೆ ಮುಖ್ಯವಾಯಿತೆ ಎಂಬ ಆಲೋಚನಾ ಸರಣಿಯಲ್ಲಿ ಅಂಬುಜಳಿಗೆ ದುಃಖ ಒತ್ತರಿಸಿ ಬಂತು. ಮೌನವಾಗಿ ತುಟಿಬಿಗಿ ಹಿಡಿದು ಬಿಕ್ಕಿದ್ದಳು ಅಂಬುಜ. ಅಕ್ಕ ಸಾರಿ, ಪಂಕಜ ನಡುಗುವ ಧ್ವನಿಯಲ್ಲೇ ನುಡಿದಿದ್ದಳು. ಅಳುನುಗ್ಗಿ ಒಮ್ಮೆ ಪರೀಕ್ಷಿಸುವವಳಂತೆ ಅಂಬುಜ ಕಿರುಗಣ್ಣಿನಿಂದ ತಂಗಿಯತ್ತ ನೋಡಿದ್ದಳು. ಪಂಕಜ ಅನಿಗಣ್ಣಾಗಿದ್ದನ್ನ ಕಂಡಾಗ ಬಾಲ್ಯದಲ್ಲಿ ತಾನು ತಂಗಿಯನ್ನ ಕೈ ಹಿಡಿದು ರಸ್ತೆ ಬದಿಯಿಂದ ಶಾಲೆಗೆ ಕರೆದೊಯ್ಯುತ್ತಿದ್ದ ಆ ದಿನಗಳು ನೆನಪಾದವು. ಅಂಬುಜ ಮೌನವಾಗಿ ತಂಗಿಯ ಭುಜದ ಮೇಲೆ ಕೈ ಇಟ್ಟಳು. ಕೂಡಲೇ ಪಂಕಜಳಿಗೂ ತಡೆ ಹಿಡಿದಿದ್ದ ಅಳು ಒತ್ತರಿಸಿ ಬಂದಿತ್ತು. ಎಚ್ಚೆತ್ತುಕೊಂಡ ಅಂಬುಜಳೆ, ಏ ಇದು ರಸ್ತೆಯಲ್ಲಿ ಓಡಾಡ್ತಿರೋರು ಏನಾದ್ರೂ ಅಂದ್ಕೊಂಡಾರು, ಕಣ್ಣೊರ್ಸ್ಕೋ, ಈಗ ಸುಮ್ಮನೆ ಮನೆಗೆ ಹೋಗೋಣ ನಡಿ ಎಂದ ಮೇಲೆ ಇಬ್ಬರು ತಮ್ಮ ಮನೆಯತ್ತ ನಡೆದಿದ್ದರು. ಅಕ್ಕ ತಂಗಿ ಇಬ್ಬರು ಮೌನವಾಗಿಯೇ ಬಿಸಿಲಿನಲ್ಲಿ ಮನೆಗೆ ವಾಪಸ್ ಬಂದಾಗ ಇಬ್ಬರ ಮನಸ್ಸಿನ ತುಂಬಾ ದುಗುಡವೇ ತುಂಬಿತ್ತು. ಅವರಿಬ್ಬರಿಗಿಂತಲೂ ಚಿಕ್ಕವಳಾಗಿದ್ದ ತಂಗಿ ಪದ್ಮಜ ಇಷ್ಟು ಬೇಗ ಸಿನಿಮಾ ಬಿಟ್ಟಿತಾ ಎಂದು ಕೇಳಲು ಅಂಬುಜಳೆ, ಇಲ್ಲ, ಟಾಕೀಸ್ನಲ್ಲಿ ಸಿನಿಮಾ ಬದಲಾಗಿದ್ದು ನಮಗೆ ಗೊತ್ತಾಗಲಿಲ್ಲ. ಥಿಯೇಟರ್ ಒಳಗೆ ಹೋದ ಮೇಲೆ ಅಲ್ಲಿದ್ದದ್ದು ಬೇರೆ ಭಾಷೆ ಸಿನಿಮಾ ಅಂತ ಗೊತ್ತಾಯ್ತು, ಅರ್ಥ ಆಗಲಿಲ್ಲಂತ ಎದ್ದು ಬಂದೆವು ಎಂದು ಸಿದ್ಧಪಡಿಸಿದ ಉತ್ತರವಿತ್ತಳು. ಅಯ್ಯೋ, ಹಾಗಾದ್ರೆ ಸುಮ್ನೆ ದುಡ್ಡು ದಂಡ, ತಮ್ಮ ಕಿಟ್ಟು ಹೇಳಿದ್ದ. ದುಡಿದದ್ದೆಲ್ಲ ದುಡ್ಡು ನಾವೇ ತಿನ್ನಕ್ಕಾಗುತ್ತಪ್ಪಿ, ನಮಗೂ ಮೊದಲು ಗೊತ್ತಾಗಲಿಲ್ಲ, ಮೃದುವಾಗಿ ನುಡಿದಳು ಅಂಬುಜ. ಇವರ ಮಾತುಗಳನ್ನ ಸುಮ್ಮನೆ ಕೇಳುತ್ತಿದ್ದ ಅವರ ತಾಯಿ, ಗಂಟೆ ಎರಡಾಗ್ತಾ ಬಂತು, ಹೇಗೋ ಆಗ್ಲೇ ಅಡಿಗೆಯಾಗಿದೆ, ಎಲ್ರೂ ಊಟಕ್ಕೇಳಿ ಎನ್ನುತ್ತಾ ತನ್ನ ಮಾತೃ ಸಹಜ ಕರ್ತವ್ಯವನ್ನ ಮಾಡಿದ್ದರು. ತಂಗಿ ಪದ್ಮಜ ಎಲ್ಲರಿಗೂ ಊಟಕ್ಕೆಂದು ತಟ್ಟೆ ನೀರಿನ ಲೋಟಗಳನ್ನ ಇಡುವಾಗ ಪಂಕಜ ಕೂಡ ಭಾರವಾದ ಹೆಜ್ಜೆಯಿಂದ ಬಡಿಸಲು ಹೊರಟಳು. ಸೇರಿದ್ದಷ್ಟೇ ಒಂದು ಕೋಣೆಯಲ್ಲಿ ಚಾಪೆಯೊಂದನ್ನ ಹಾಸಿ ಉರುಳಿದ ಅಂಬುಜಳಿಗೂ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಬದಲಿಗೆ ನಾಲ್ಕೈದು ವರ್ಷಗಳ ಹಿಂದೆ ಅವಳೊಂದಿಗೆ ಸಹ ಉದ್ಯೋಗಿಯಾಗಿ ಕೆಲಸ ಮಾಡುತ್ತಿದ್ದ ಕುಮಾರನ ಅಮಾಯಕ ಮುಖ ಅವಳ ಕಣ್ಣ ಮುಂದೆ ತೇಲಿ ಬಂದಿತ್ತು.
ಪಕ್ಕದ ತಾಲೂಕಿನಿಂದ ವರ್ಗವಾಗಿ ಕುಮಾರ ಎಂಬ ವ್ಯಕ್ತಿ ಇವರ ಆಫೀಸ್ಗೆ ಬಂದ ಸಂದರ್ಭದಲ್ಲಿ ಈ ಅಂಬುಜ ಕೆಲಸಕ್ಕೆ ಸೇರಿ ಇನ್ನೂ ಒಂದು ವರ್ಷವೂ ಆಗಿರಲಿಲ್ಲ. ಇವಳ ಎದುರಿನ ಟೇಬಲ್ನಲ್ಲಿ ಅವನಿಗೂ ಸ್ಥಳಾವಕಾಶ ಮಾಡಿಕೊಟ್ಟಿದ್ದರಿಂದ ಆಗಾಗ ಇಬ್ಬರಿಗೂ ಕಚೇರಿ ಕೆಲಸದ ವಿಚಾರ ವಿನಿಮಯ ಮಾಡಿಕೊಳ್ಳುವ ಪ್ರಸಂಗ ಸಹಜವಾಗಿಯೇ ಬರುತ್ತಿತ್ತು. ಬಿಡುವಿನ ವೇಳೆಯಲ್ಲಿ ಆತ್ಮೀಯವಾಗಿ ಕಷ್ಟ ಸುಖ ವಿನಿಮಯ ಮಾಡಿಕೊಳ್ಳುತ್ತಾ ಮಾತನಾಡುವಾಗ ಇಬ್ಬರಿಗೂ ಅವರವರ ಕೌಟುಂಬಿಕ ಹಿನ್ನೆಲೆಗಳ ಪರಿಚಯವೂ ಆಗಿತ್ತು. ಒಂದು ದಿನ ಕುಮಾರ ರಜೆ ಮೇಲೆ ಇದ್ದಾಗ ಪ್ರಾಯದಲ್ಲಿ ಹಿರಿಯರಾಗಿದ್ದ ಅವರ ಆಫೀಸ್ನ ಸಹೋದ್ಯೋಗಿಯೊಬ್ಬರು ಕೇಳಿದ್ದರು, ನಿನಗೆ ಮನೆಯಲ್ಲಿ ಗಂಡು ನೋಡ್ತಿದ್ದಾರಮ್ಮ? ಅನಿರೀಕ್ಷಿತವಾದ ಪ್ರಶ್ನೆಯಾಗಿದ್ದರಿಂದ ಅಂಬುಜ ಚುರುಕಾಗಿ ಇಲ್ಲ ಸರ್ ಎಂದಿದ್ದಳು. ನೋಡು, ಮನೆಯಲ್ಲಿ ನಿನಗೆ ಮದುವೆ ಮಾಡೋದಾದ್ರೆ ನಮ್ಮ ಆಫೀಸಿನ ಕುಮಾರನು ಇದ್ದಾನೆ. ಹೇಗೋ ಇಬ್ಬರದು ಒಂದೇ ಜಾತಿ, ಇಬ್ರು ಹೇಗೋ ಒಂದೇ ಆಫೀಸಿನಲ್ಲಿ ಕೆಲಸ ಮಾಡ್ತಿದ್ದೀರಿ. ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡಿದ್ರೆ ಒಳ್ಳೇದೇ ತಾನೆ, ಹಿರಿಯರು ತುಸು ಹೆಚ್ಚೇ ಮಾತನಾಡಿದ್ದರು. ಭವಿಷ್ಯದ ಬದುಕಿನ ಕಲ್ಪನೆಯಿಂದ ಅಂಬುಜ ಒಮ್ಮೆ ಪುಳಕಿತಳಾದರೂ ವಾಸ್ತವದ ಅರಿವಿದ್ದ ಅವಳು, ಇಲ್ಲ ಸರ್, ಸದ್ಯಕ್ಕೆ ಆಗಲ್ಲ ಅನ್ಸುತ್ತೆ. ಈಗ ನಮ್ಮನೇಲಿ ದುಡಿಯೋರು ಬೇರೆ ಯಾರೂ ಇಲ್ಲ. ನಮ್ಮ ತಂಗಿಯೋ ತಮ್ಮನೋ ಓದೋ ಮುಗಿಸಿ ಏನಾದ್ರೂ ಒಂದು ಕೆಲಸಕ್ಕೆ ಸೇರಬೇಕು, ಆಮೇಲೆ ಮುಂದಿನದ್ದೆಲ್ಲ ಯೋಚನೆ ಎಂದಿದ್ದಳು. ಸಹ ಒತ್ತಾಯ ಮಾಡುವವರಂತೆ, ಅದಕ್ಕೇನಂತೆ, ಮದುವೆ ಆದ ಮೇಲೂ ನಿನ್ಗೆ ಬರೋ ಸಂಬಳದಲ್ಲಿ ಪ್ರತಿ ತಿಂಗಳು ಸ್ವಲ್ಪ ದುಡ್ಡು ತವರು ಮನೆಗೆ ಕೊಡ್ತೀನಿ ಅಂತ ಮೊದ್ಲೇ ಹೇಳಿದರಾಯ್ತು ಅಂದಿದ್ದರು. ನನಗೆ ಅಪ್ಪ ಇಲ್ಲ ಸರ್, ಅವರದ್ದೇ ಕೆಲಸ ಕ್ಯಾಂಪೇಷನ್ ಗ್ರೌಂಡ್ ನಲ್ಲಿ ಈಗ ನನಗೆ ಸಿಕ್ಕಿರೋದು. ಮನೇಲಿ ನಂಗೆ ನಮ್ಮ ಅಮ್ಮ ಇದ್ದಾರೆ, ಜೊತೆಗೆ ನನ್ನ ಇಬ್ರು ತಂಗೀರು, ಒಬ್ಬ ತಮ್ಮ, ಎಲ್ಲಾ ಚಿಕ್ಕವರು. ಇನ್ನು first year degree, high school, middle school ನಲ್ಲಿ ಓದ್ತಾ ಇದ್ದಾರೆ. ನನಗೆ ಮನೆತನದ ಜವಾಬ್ದಾರಿ ತುಂಬಾ ಇದೆ. ಆಗೆಲ್ಲ ನಾನು ನನ್ನದೇ ಸ್ವಾರ್ಥ ನೋಡ್ಕೊಂಡು ಮದ್ವೆ ಮಾಡೋಕ್ಕಾಗಲ್ಲ ಎಂದಿದ್ದಳು ಸ್ಪಷ್ಟವಾಗಿ. ಏನೋ ಅಮ್ಮ, ಪಾಪ ಆ ಕುಮಾರ ನಿನ್ನ ಇಷ್ಟಪಟ್ಟಿದ್ದಾನೆ. ನಂಗೆ ನೀವಿಬ್ರು ಕಂಡ ಹುಡುಗ್ರೇ ಇದ್ರಿ, ಮದ್ವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಷ್ಟೇ. ದುಡ್ಡಿನ ವಿಚಾರ ನೀವೇ ಇಬ್ರು ಮಾತಾಡಿಕೊಂಡ್ರೆ ಆಗುತ್ತೆ ಎಂದು ಅವರು ಹೇಳಲು, ಬೇಡ ಸರ್, ಅದೆಲ್ಲ ಆಗೋದಲ್ಲ ಹೋಗೋದಲ್ಲ ಎಂದಿದ್ದಳು ಚುಟುವಾಗಿ. ಬಹುಶಃ ಒಮ್ಮೆ ಅದೃಷ್ಟವೆಂಬುದು ಅವಳ ಬದುಕೆಂಬ ಮನೆಯ ಬಾಗಿಲು ಬಡಿದರೂ ಅಂಬುಜ ತನ್ನನ್ನು ಅವಲಂಬಿಸಿದವರನ್ನ ತೊರೆದು ಹೊರಗೆ ಬರಲಾರನೆಂದು ಜವಾಬ್ದಾರಿಯ ಬಲೆಯನ್ನು ತಾನೇ ಒತ್ತಾಗಿ ನೇಯ್ದುಕೊಂಡು ಬಿಟ್ಟಳು. ಒಂದೆರಡು ದಿನಗಳಲ್ಲಿ ಡ್ಯೂಟಿಯ ಮೇಲೆ ಕುಮಾರ ಬಂದಾಗ ಅವನಿಗೆ ಅಂಬುಜ ಮದುವೆಗೆ ನಿರಾಕರಿಸಿದ ವಿಷಯವನ್ನ ಆ ಹಿರಿಯ ಸಹೋದ್ಯೋಗಿಯೇ ತಿಳಿಸಿದ್ದರೆಂದು ಕಾಣುತ್ತದೆ. ಹಾಗಾಗಿ ಅಂಬುಜಳೊಂದಿಗೆ ಕುಮಾರನು ಆಗ ಸ್ವಲ್ಪ ಮಟ್ಟಿಗೆ ಮುಜುಗರದಲ್ಲೇ ಇರುತ್ತಿದ್ದ. ಮುಂದೆ ಸ್ವಲ್ಪ ದಿನಗಳಲ್ಲೇ ಅವನು ಡೆಪ್ಯುಟೇಷನ್ ಎಂದು ತಾತ್ಕಾಲಿಕ ವರ್ಗಾವಣೆಯ ಮೇಲೆ ತನ್ನೂರಿಗೆ ವಾಪಸ್ಸಾಗಿ ಬಿಟ್ಟಿದ್ದ. ಆ ನಂತರ ಅಂಬುಜ ಕೂಡ ಕುಮಾರನನ್ನ ಪೂರ್ತಿಯಾಗಿ ಮರೆತೇ ಬಿಟ್ಟಿದ್ದಳು.
ಅಂತಹದರಲ್ಲಿ ಈ ಪಂಕಜ ಇಂದು ಮುಂದಿನ ಆಲೋಚನೆಯೇ ಇಲ್ಲದವಳಂತೆ ಯಾರೋ ಲೈಬ್ರೇರಿಯನ್ ತನ್ನನ್ನು ಲವ್ ಮಾಡ್ತಿದ್ದಾನೆ, ತಾನು ಅವನನ್ನ ಮದುವೆ ಮಾಡ್ಕೋತೀನಿ ಅಂತೆಲ್ಲ ಹೇಳುತ್ತಿದ್ದಾಳಲ್ಲ. ಹುಟ್ಟಿ ಇಪ್ಪತ್ತು ವರ್ಷ ಜೊತೆಯಾಗಿ ಬೆಳೆದ ನಾವೆಲ್ಲ ಇವಳಿಗೆ ಮರೆತೇ ಹೋದೆವಾ? ಒಂದೇ ತಂದೆ ತಾಯಿಯ ಮಕ್ಕಳು, ಒಡ ಹುಟ್ಟು, ರಕ್ತ ಸಂಬಂಧದ ಪ್ರೀತಿಯ ಬಂಧ, ಪರಸ್ಪರ ಕಾಳಜಿ, ಹಿತಚಿಂತನೆ ಇಲ್ಲವಲ್ಲವೋ ಸುಳ್ಳ? ಆಗಿದ್ದರೆ ನಾನು ಆ ಕುಮಾರನ ಪ್ರಸ್ತಾಪ ಬಂದಾಗ ಸ್ವಲ್ಪ ಸ್ವಾರ್ಥ ಚಿಂತನೆ ಮಾಡಬೇಕಿತ್ತೆ. ಸುಮ್ಮನೆ ಲಗ್ನವಾಗಿ ಕುಮಾರನ ಹಿಂದೆ ಹೋಗದೆ ತಪ್ಪು ಮಾಡಿದೇನೆ. ಮಲಗಿದ್ದಲ್ಲೇ ಅಂಬುಜಳ ತಲೆ ಹುಳಗಳು ಗುಯ್ಯಾಡುವ ಜೇನುಗೂಡಿನಂತಾಗಿತ್ತು. ಕುಮಾರನೊಂದಿಗಿನ ಹಳೆಯ ಒಡನಾಟವೆಲ್ಲ ನೆನಪಾಗಿ ಅಂಬುಜಳ ಕನ್ನ ಕೋಣೆಯಿಂದ ಅರೆದ ನೀರು ತಲೆದಿಂಬಿನಿಂದ ಇಳಿದು ಚಾಪೆಯ ಮೇಲೆ ತೊಟ್ಟುಕ್ಕುತ್ತಿತ್ತು. ಈಗ ಅವನಾದ್ರೂ ಎಲ್ಲಿರುವನು? ಮದುವೆಯಾಗಿ ನೆಮ್ಮದಿಯಿಂದ ಇರಬಹುದು. ತನಗಾದ್ರೂ ಈಗೇಕೆ ಅವನ ನೆನಪು? ಅಮ್ಮನಿಗಂತೂ ಮೂರು ಹೊತ್ತು ನೆಲಗೆಲಸ ಬಿಟ್ಟ ಬೇರೆ ಏನೂ ತಿಳಿಯದು. ಆ ಪಂಕಜಳಿಗೆ ತಾನೇ ಸ್ವಲ್ಪ ತಿದ್ದಿ ಬುದ್ಧಿ ಹೇಳಬೇಕು ಎಂಬ ನಿರ್ಧಾರ ತಳೆದ ಅಂಬುಜ ಮಲಗಿದ್ದಲ್ಲಿಂದ ಎದ್ದು ಮುಖ ಕಣ್ಣು ಒರೆಸಿಕೊಂಡು ತಲೆಗೂದಲು ಕೈಯಿಂದ ಹಿಂದೆ ಸವರಿ ಬಚ್ಚಲು ಮನೆಯತ್ತ ಹೊರಡುವಾಗ ಅಡಿಗೆ ಮನೆಯಲ್ಲಿ ಸಂಜೆಯ ಕಾಫಿ ಡಿಕಾಕ್ಷನ್ ಗಮ್ಮೆನ್ನುತ್ತಿತ್ತು. ಮೌನವಾಗಿ ಎಲ್ಲರೊಂದಿಗೆ ಕಾಫಿ ಕುಡಿದ ಅಂಬುಜ ಅರ್ಧ ಮಾಡಿಬಿಟ್ಟಿದ್ದ ತನ್ನ ಸೀರೆಗೆ ಕಸೂತಿ ಹಾಕಲು ಕೈಗೆತ್ತಿಕೊಂಡಳು. ಅವಳಿಗೆ ಯಾರೊಂದಿಗೂ ಮಾತು ಬೇಡವೆನ್ನಿಸಿತ್ತು. ಇನ್ನೂ ಮನಸ್ಸು ಗೊಂದಲದ ಗೂಡಾಗಿತ್ತು. ಬೆಳಿಗ್ಗೆ ಪಂಕಜ ಹೇಳಿದ್ದ ಅವಳ ಪ್ರೇಮ ಪ್ರಕರಣದ ವಿಚಾರವೇ ತಿರುಗುತ್ತಿತ್ತು. ತಲೆಯ ತುಂಬ ಹಲವು ಆಲೋಚನೆಯ ವಿರೋಧಾಭಾಸ. ತಂದೆಯಿಲ್ಲದ ಕುಟುಂಬದಲ್ಲಿ ತಾಯಿಯ ಮುಗ್ಧತೆಯ ಮಧ್ಯೆ ಅಂಬುಜಳೆ ಹಿರಿಯಳಾಗಿ ದುಡಿದು ತರುವ ವ್ಯಕ್ತಿಯಾಗಿ ಈ ಪ್ರಕರಣಕ್ಕೊಂದು ಮುಕ್ತಾಯ ಆಡಲೇಬೇಕಿತ್ತು. ತಂಗಿಯ ಈ ಪ್ರೇಮವನ್ನ ಬೆಂಬಲ ನೀಡಿ ತಾನೇ ಮುಂದುವರಿದು ಯತ್ನಿಸಿ ಮದುವೆಯಲ್ಲಿ ಅಂತ್ಯ ಕಾಣಿಸಬೇಕೇ, ಅಥವಾ ಪಂಕಜಳಿಗೆ ಸರಿಯಾದ ರೀತಿಯಲ್ಲಿ ಬುದ್ಧಿಮಾತು ಹೇಳಿ ಆ ಹುಡುಗನಿಂದ ದೂರ ಮಾಡಬೇಕೆ? ಮನಸ್ಸು ಮೂಕವಾಗಿ ರೋಧಿಸುತ್ತಿತ್ತು. ಅಂಬುಜ ಕೈಲಿ ಸೂಜಿದಾರ ಹಿಡಿದು ಹೆಣಿಕೆ ಹಾಕುತ್ತಿದ್ದರೂ ಮೌನವಾಗಿ ಅಂತರಂಗದಲ್ಲಿ ಅವಳೊಂದಿಗೆ ಅವಳು ಮಾತನಾಡಿಕೊಳ್ಳುತ್ತಿದ್ದಳು. ಇದೆಲ್ಲ ತಾಪತ್ರಯಗಳು ನನಗೆ ಯಾಕೆ? ಆ ದೇವರು ಇಡೀ ಮನೆಯ ಭಾರ ನನ್ನೊಬ್ಬಳ ಮೇಲೆಯೇ ಯಾಕೆ ಏರಿದನು? ಈ ಅಪ್ಪನಾದರೂ ಇರಬಾರದಿತ್ತೆ? ದೇವರು ಅವರನ್ನ ಇಷ್ಟು ಬೇಗ ತನ್ನ ಬಳಿ ಕರೆದೊಯ್ದನಲ್ಲ. ಹೋಗಲಿ, ನಾನಾದ್ರೂ ಏನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ಶಿಕ್ಷೆ? ಮೂಗಿಗೆ ಕವನೆ ಕಟ್ಟಿದವಳಂತೆ ನಾನು ದುಡಿದು ಇವರೆಲ್ಲರ ಹೊಟ್ಟೆ ತುಂಬಿಸಬೇಕು. ಅದು ಸಾಲದು ಎಂಬಂತೆ ಈಗ ನಾನೇ ಮುಂದುವರಿದು ಮಾತನಾಡಿ ಇವಳು ಲವ್ ಮಾಡಿದವನ ಜೊತೆಗೆ ಇವಳ ಮದುವೆ ವ್ಯವಸ್ಥೆ ಮಾಡಬೇಕು. ಛೇ, ನನ್ನದೆಂತ ಕರ್ಮ! ನನಗೂ ಮದುವೆ, ಗಂಡ, ಮನೆ, ಮಕ್ಕಳು ಅಂತ ಆಸೆ ಇಲ್ಲವೇ? ಹಾಗಾದ್ರೆ ನನಗೆ ಯಾರು ಮದುವೆ ಮಾಡಬೇಕು? ಈ ಪಂಕಜನು ಓದು ಮುಗಿಸಿ ಒಂದು ಕೆಲಸಕ್ಕೆ ಸೇರಿ ಸ್ವಲ್ಪ ದಿನ ಮನೆ ನೋಡ್ಕೊಳ್ಳಿ ಅನ್ನೋದು ತಪ್ಪ?
ಈಗ ನಾನು ಅದೇ ಮಾಡುತ್ತೀನಲ್ಲವಾ? ನನ್ನ ಕಷ್ಟವನ್ನ, ನನ್ನ ಇಷ್ಟವನ್ನ ನಾನು ಯಾರ ಮುಂದೆ ಹೇಳಬೇಕು? ಈ ಅಮ್ಮನ ಎದುರು ಹೇಳೋಣ ಅಂದರೆ ತೀರಾ ಸಾಧು ಸ್ವಭಾವದ ಅವಳೇ ಒಂಥರ ನನಗೆ ಮಗಳಾಗಿದ್ದಾಳೆ. ದೇವರೇ, ನನ್ನ ಯಾವ ಪಾಪಕ್ಕೆ ನನಗೆ ಹೀಗೆ ಮಾಡಿದ್ದಿ? ದೇವರ ನೆನಪಾಗಲು ಅಂಬುಜ ಅರಕ್ಷಣ ಹೆಣಿಕೆ ನಿಲ್ಲಿಸಿ ತಲೆ ಎತ್ತಿ ಗೋಡೆಯ ಮೇಲಿದ್ದ ದೇವರ ಫೋಟೋದತ್ತ ಬೇಡುವವಳಂತೆ ನೋಡಿದಳು. ಶಿವನು ಪಾರ್ವತಿಗೆ ಹತ್ತಿಕೊಂಡೇ ನಸುನಗೆಯೊಡನೆ ವರದಹಸ್ತ ಚಾಚಿ ನಿಂತದ್ದು ಕಂಡಿತು. ಒಮ್ಮೆಲೆ ದೃಷ್ಟಿ ಎತ್ತರಿಸಲು ತುಳುಕುತ್ತಿದ್ದ ಕಂಬನಿ ಕಣ್ಣಿಂದ ಜಾರಿ ಅವಳ ತೊಡೆಯ ಮೇಲಿದ್ದ ಹೆಣಿಕೆಯ ಸೀರೆಯ ಮೇಲೆ ಬಿದ್ದಿತ್ತು. ಅದನ್ನು ಗಮನಿಸಿದ ಅವಳ ತಾಯಿ, ಕಣ್ಣುರಿತಿದ್ಯಾ ಅಂಬು, ಯಾಕೆ ಒಂದೇ ಸಮ ಹಾಗೆ ಹೆಣಿತಿ? ತಲೆಗೆ ಎಣ್ಣೆನೂ ಸರಿಯಾಗಿ ಹಚ್ಕೊಳ್ಳಲ್ಲ ನೀನು, ಸಾಕು ತೆಗೆದಿಡು, ಕತ್ತಲಾಗ್ತಾ ಬಂತು, ಕಣ್ಣು ಹಾಳಾಗುತ್ತೆ ಎಂದಿದ್ದಳು. ಈ ಅಮ್ಮ ಇನ್ನು ಎಣ್ಣೆ ಕಣ್ಣು ಅನ್ನುತ್ತಾ ತನ್ನನ್ನು ಎಲೆ ಹುಡುಗಿಯಂತೆ ಅಂದ್ಕೊಳ್ತಾಳಲ್ಲ ಎನ್ನಿಸಿ ತಾಯಿಯ ಬಗ್ಗೆ ಕನಿಕರವೆನಿಸಿತು. ಅಲ್ಲಿಂದ ಸುಮ್ಮನೆ ಎದ್ದು ಹೊರಗೆ ಹೋಗಿ ರಸ್ತೆಯಲ್ಲಿ ಅಡ್ಡಾಡುತ್ತಿರುವವರನ್ನ, ಆಡುತ್ತಿರುವ ಮಕ್ಕಳನ್ನ ನೋಡುತ್ತಾ ಮನೆಯ ಮುಂದಿನ ಕಟ್ಟೆಯ ಮೇಲೆ ಕುಳಿತಳು. ಅಂಬುಜಾಳ ಮನಸ್ಸು ಅಪ್ಪ, ಅಮ್ಮ, ತಮ್ಮ, ತಂಗಿಯರು, ಪ್ರೀತಿ ತುಂಬಿದ ತನ್ನ ಕುಟುಂಬ, ಬಾಲ್ಯದ ಆ ಸವಿಗಳನ್ನೊಮ್ಮೆ ಮೆಲುಕಾಡಿತು. ಎಲ್ಲವನ್ನ ವಿವರವಾಗಿ ಮತ್ತೊಮ್ಮೆ ಈ ಪಂಕಜಾಗೆ ನೆನಪು ಮಾಡಿಕೊಡಬೇಕು. ಅವನು ಯಾರು, ಅವನ ಸ್ವಭಾವ ಹೇಗೋ, ಅವನ ಮನೆಯವರು ಹೇಗೋ, ಛೇ, ಇಂದು ಮುಂದಿನ ವಿಚಾರವೇ ಇಲ್ಲದವಳಂತೆ ಅವಳು ಹೀಗೆ ಪ್ರೀತಿ ಪ್ರೇಮ ಎಂಬ ಬಲೆಯಲ್ಲಿ ಸಿಲುಕಿ ಮೋಸ ಹೋಗುವಂತಾದರೆ ಮೊದಲೇ ಗಂಡು ದಿಕ್ಕಿಲ್ಲದ ಮನೆ ತಮ್ಮದು. ಇರುವ ಒಬ್ಬ ತಮ್ಮ ಇನ್ನೂ ಚಿಕ್ಕವನು. ಬಾಯಿ ಮಾತಿನಲ್ಲಿ ಗೌಪ್ಯವಾಗಿ ಅವಳಿಗೊಬ್ಬಳಿಗೇನೆ ಹೇಳಲು ಮನೆಯಲ್ಲಿ ಅವಕಾಶವೂ ಸಿಗುವುದಿಲ್ಲ. ಒಂದು ಪತ್ರದಲ್ಲಿ ಇದನ್ನೆಲ್ಲ ವಿವರವಾಗಿ ಬರೆದು ಅವಳಿಗೆ ಕೊಡಬೇಕು ಎಂದುಕೊಂಡಳು. ಮನಸ್ಸಿನ ಆಲೋಚನೆಗಳು ಹೆಪ್ಪುಗಟ್ಟುತ್ತಿರುವಾಗ ಬಾನಲ್ಲಿ ಮೆಲ್ಲಗೆ ಚಂದ್ರ ಇಣುಕುತ್ತಿದ್ದ. ಇನ್ನೂ ಕತ್ತಲಾಯಿತು. ಸುಮ್ಮನೆ ಕಾಲಹರಣ ಮಾಡುವ ಬದಲಿಗೆ ಪಂಕಜಳಿಗೆ ಸರಿಯಾಗಿ ತಿಳಿ ಹೇಳಬೇಕು. ಆದ್ರೆ ಬಾಯಿ ಮಾತಲ್ಲಿ ಬುದ್ಧಿವಾದ ಹೇಳಲು ಹೋದ್ರೆ ಅವಳು ಅವಕಾಶ ಕೊಡಲಿಕ್ಕಿಲ್ಲ, ಎದುರು ವಾದಿಸಿಯಾಳು. ಮೊದಲೇ ಈ ಪಂಕಜದು ಸ್ವಲ್ಪ ಸಿಡುಕು ದುಡುಕಿನ ಸ್ವಭಾವ. ಅದರ ಬದಲು ತಾನು ಅವಳಿಗೆ ಪ್ರತ್ಯೇಕವಾಗಿ ಒಂದು ಪತ್ರವನ್ನೇ ಬರೆದು ಬುದ್ಧಿಮಾತು ಹೇಳಿದರಾಯಿತು ಎಂದುಕೊಂಡು ಅಂಬುಜ ಕುಳಿತಲ್ಲಿಂದ ಎದ್ದು ನಿಂತು ಸೀರೆ ಕೊಡುತ್ತಾ ಮನೆಯೊಳಗೆ ನಡೆದಳು. ಒಳಗಿನಿಂದ ಅವಳಮ್ಮ ಸಣ್ಣಗೆ ಸ್ತೋತ್ರ ಗುನುಗುತ್ತಿರುವುದು ಕೇಳುತ್ತಿತ್ತು. ಬಹುಶಃ ಅಮ್ಮ ದೇವರಿಗೆ ಸಂಜೆ ಹೊತ್ತಿನ ದೀಪ ಹಚ್ಚುತ್ತಿರಬೇಕು ಎಂದುಕೊಂಡಳು. ಆದರೂ ಅಂಬುಜಾಳ ಮನಸ್ಸಿನಲ್ಲಿ ಏನೋ ಒಂದು ಬಗೆಯ ತಳಮಳ, ಗೊಂದಲ ಪ್ರಾರಂಭವಾಗಿತ್ತು. ಪಂಕಜಳ ಪ್ರೇಮ ಪ್ರಕರಣದ ವಿಚಾರದ ತಿಳಿದ ಮೇಲೆ ಈಗ ತಾನು ಯಾವ ರೀತಿ ವರ್ತಿಸಬೇಕು? ಈ ಮನೆಯ ಅಘೋಷಿತವಾದ ಯಜಮಾನಿಕೆ ವಹಿಸಿಕೊಂಡಿರುವ ತಾನು ಈ ಬಗ್ಗೆ ಏನೆಂದು ನಿರ್ಧರಿಸಬೇಕು? ಈ ಪಂಕಜ ತನ್ನ ಬದುಕು ಭವಿಷ್ಯದ ಬಗ್ಗೆ ಮಾತ್ರ ಯೋಚಿಸಿದ್ದಳಲ್ಲ. ನಾನಾದರೇನು, ಹದಿನೆಂಟರ ಪ್ರಾಯದಲ್ಲಿ ಎಲ್ಲರ ಹೊಟ್ಟೆ ತುಂಬಿಸಲು, ನನ್ನ ಚಿಕ್ಕ ತಮ್ಮ ತಂಗಿಯರಿಗೆ ವಿದ್ಯೆ ಕಲಿಸಲು, ಈ ಮನೆಯವರೆಲ್ಲರ ಬದುಕನ್ನ ಸುಂದರವಾಗಿ ನೇಯಲು ಅನುದಿನವೂ ಮೈ ಮುರಿದು ಗೇಯುತ್ತಿರುವೆನಲ್ಲ.
ನನ್ನ ಬದುಕಿನ ಬಗ್ಗೆ ಯೋಚಿಸುವವರು ಈ ಮನೆಯಲ್ಲಿ ಯಾರೂ ಇಲ್ಲವೇ? ನಾನು ನನಗಾಗಿ ಮದುವೆ, ಗಂಡ, ಮನೆ, ಮಕ್ಕಳು ಅಂತ ಆಸೆ ಆಕಾಂಕ್ಷೆ ಇಟ್ಟುಕೊಳ್ಳುವುದು ತಪ್ಪೇ ಅಂದುಕೊಂಡಳು. ಮತ್ತೆ ತಲೆ ಕೊಡುವುತ್ತ, ಛೇ, ನನಗೆ ಹೀಗೆ ಸ್ವ ಅನುಕಂಪವೇಕೆ? ನಾನಾಗಿ ಈ ಬದುಕನ್ನ ಒಪ್ಪಿ ಅಪ್ಪಿಕೊಂಡಿದ್ದನಲ್ಲವೇ ಎಂದುಕೊಂಡಳು. ಇತ್ತ ಪಡಶಾಲೆಯಲ್ಲಿ ಕುಳಿತಿದ್ದ ಪಂಕಜ ಯಥಾಪ್ರಕಾರ ಕಾದಂಬರಿಯೊಂದನ್ನ ಕೈಲಿ ಹಿಡಿದು ಕುಳಿತಿದ್ದಳು. ಮನೆಯೊಳಗೆ ಕತ್ತಲು ಆವರಿಸುತ್ತಿದ್ದರೂ ಲೈಟ್ ಹಾಕಬೇಕೆಂತಲೂ ಇವಳಿಗೆ ತಿಳಿಯಲ್ವಾ? ಅಥವಾ ಇಷ್ಟು ಪರಿಯಾಗಿ ಕಾದಂಬರಿಯಲ್ಲಿ ಮುಳುಗಿ ಹೋಗಿದ್ದಾಳ? ಮೊದಲಾದರೂ ನನ್ನನ್ನು ಕಂಡ ಕೂಡಲೇ ಓದುತ್ತಿದ್ದ ಕತೆ ಪುಸ್ತಕ ಮಡಚಿಟ್ಟು ಹೆದರಿದಂತೆ ನಟಿಸಿಯಾದರೂ ನನ್ನ ಕಣ್ಣೆದುರಿನಿಂದ ಮರೆಯಾಗುತ್ತಿದ್ದ ಇವಳು ಬೆಳಿಗ್ಗೆ ತನ್ನ ಪ್ರೀತಿಯ ಕತೆ ಹೇಳಿದ ಮೇಲೆ ಪುಸ್ತಕ ಎತ್ತಿಡದೆ ಹೀಗೆ ಮೊಂಡುತನ ತೋರುತ್ತಿರುವವಳೇ ಅನಿಸಿತು. ಬರೀ ಕತೆ ಪುಸ್ತಕ ಓದುವ ರೂಢಿಯಾಗಿ ಕಾಲೇಜಿನ ಓದಿನ ಕಡೆಗೂ ಅವಳಿಗೆ ಆಲಕ್ಷ್ಯ. ಈಗ ಡಿಗ್ರಿಯಲ್ಲಿ ಎರಡು ವರ್ಷ ಒಂದು ಎರಡು ಪಾರ್ಟ್ ಫೇಲ್ ಆಗ್ತಾನೆ ಬರ್ತಿದ್ದಾಳೆ. ಬರೀ ಲವ್ ಸ್ಟೋರಿ ಓದ್ತಾ ಓದ್ತಾ ಹೀಗೆ ಹಾಳಾಗ್ತಾ ಇದ್ದಾಳೆ. ಇಲ್ಲ, ಆಗಲಿಕ್ಕೆ ತಾನು ಬಿಡಬಾರದು ಅಂದುಕೊಳ್ಳುತ್ತಾ ಅಂಬುಜ ತಾನೇ ರೂಮಿನ ಲೈಟ್ ಸ್ವಿಚ್ ಒತ್ತಿದಳು. ಅಂಬುಜಳ ಚಿಕ್ಕ ತಂಗಿ ಪದ್ಮಜ ಆ ಕಡೆ ಕುರ್ಚಿಯಲ್ಲಿ ಕುಳಿತು ಟೇಬಲ್ ಮೇಲಿದ್ದ ಪುಸ್ತಕದಲ್ಲಿ ಏನೋ ಬರೆಯುತ್ತಿದ್ದುದು ಕಂಡಾಗ ಅಂಬುಜಳಿಗೆ ಪಂಕಜಳ ಮೇಲಿನ ಕೋಪ ಪದ್ಮಜಳತ್ತ ಅರಿ ಹಾಯುವಂತೆ ಮಾಡಿತು. ಪದ್ದು, ಒಳಗೆ ಇಷ್ಟು ಕತ್ತಲಾದ್ರೂ ಲೈಟ್ ಹೊತ್ತಿಸಬೇಕು ಅಂತ ಗೊತ್ತಾಗಲ್ವೇನೆ ಎಂದಳು. ಇಲ್ಲಕ್ಕ, ಇಂಡಿಯಾದ ಮ್ಯಾಪ್ ಬರೀತಿದ್ದೆ, ಇನ್ನೊಂದು ಸ್ವಲ್ಪ ಇತ್ತು ಅಷ್ಟೇ, ಅದು ಮುಗಿಸಿ ಲೈಟ್ ಹಾಕೋಣ ಅಂದ್ಕೊಂಡೆ ಎಂದಳು ಪದ್ಮಜ. ಈ ಕಿಟ್ಟು ಎಲ್ಲಿ ಹೋಗಿದ್ದಾನೆ? ಪಂಕಜಳತ್ತ ಕಡೆಗಣ್ಣಲ್ಲಿ ನೋಡುತ್ತಾ ಪದ್ಮಜಳಿಗೆ ಕೇಳಿದಳು. ಪಂಕಜ ಏನೂ ಹೇಳದೆ ತಾನು ಓದುತ್ತಿದ್ದ ಪುಸ್ತಕ ಎತ್ತಿಟ್ಟು ಮೌನವಾಗಿ ಅಡಿಗೆ ಮನೆಯ ಒಳಗೆ ಹೊಕ್ಕಳು. ಈ ಕಿಟ್ಟು ಎಲ್ಲಿ ಹೋಗಿದ್ದಾನಮ್ಮ? ಜೋರಾಗಿ ಒಳಗಿದ್ದ ತಾಯಿಗೆ ಕೇಳುವಂತೆ ಅಂಬುಜ ಕೇಳಿದಳು. ಅವಳ ಧ್ವನಿಯಲ್ಲಿ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಸಂಜೆ ಹೊತ್ತು ಅಂತ ಅವನು ಆಟ ಆಡಲಿಕ್ಕೆ ಅಂತ ಹೋಗಿದ್ದಾನಕ್ಕ, ಈಗ ಬಂದನು ಬಿಡು, ಮೆಲ್ಲನೆ ಉಸುರಿಸಿದಳು ಪದ್ಮಜ.